Hi, hello, good morning. ಬೆಳಗ್ಗಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ ನಾನು. ಇವತ್ತು ಒಂದು ಫಜೀತಿ ಆಯಿತು ಸಾಯಂಕಾಲ, ನಿನ್ನೆ ನೈಟೇ ಆಗಿತ್ತು. ಸೊ ಇವಾಗ ಬೆಳಗ್ಗೆಯಿಂದ ಅದೇ ಟೆನ್ಷನ್ ಆಗೋಗಿದೆ. ಬೆಳಗ್ಗೆ ಎದ್ದಿದ ತಕ್ಷಣ ಮೂಡ್ ಸರಿ ಇರಲಿಲ್ಲ. ಸೊ ಯಾಕೆ ಅಂತ ಹೇಳ್ತೀನಿ ಬನ್ನಿ ಮುಂದೆ ಹೋಗ್ತಾ ಹೋಗ್ತಾ. ಏನನ್ನ ತೊಗೊಂಡು ರಿಪೇರಿ ಮಾಡ್ಸೋಕೆ ಹೋಗ್ತಾಯಿದ್ದೀನಿ ಅಂತ ನೋಡಿ. ನನ್ನ ಮಗಳು ನಮ್ಮ ಟಿವಿನ ಹಾಳು ಮಾಡಿ ಎಷ್ಟು ಪ್ರಾಬ್ಲಮ್ ಆಗ್ತಿದೆ ಗೊತ್ತಾ? ಬೈ ಚಾನ್ಸ್ ಒಂದೇ ಒಂದು ಚೂರು ಮಿಸ್ಟೇಕ್ ಆಗಿರೋದಕ್ಕೆ, ಮಿಸ್ಟೇಕ್ ಮೀನ್ಸ್ ಅದು ಆನ್ ಆಗ್ತಾಯಿಲ್ಲ ಅಂದ್ಬಿಟ್ಟು ಅವಳು ಬಟನ್ನ ಪ್ರೆಸ್ ಮಾಡೋಕ್ಕೆ ಒಂದು ಕೈನ ಟಿವಿ ಮೇಲೆ ಇಟ್ಟಿದ್ದಾಳೆ, ಒಂದು ಫಿಂಗರ್ನ. ಸೊ ಅದು ಹಂಗೆ ಕ್ರ್ಯಾಕ್ ಥರ ಆಗಿಬಿಟ್ಟಿದೆ. ಯಾರು ಈ ಥರ ದಯವಿಟ್ಟು ನೀವು ಕೂಡ ಮನೇಲಿ ಮಕ್ಕಳಿದ್ರೆ ದಯವಿಟ್ಟು ಟಿವಿಗೆ ಸ್ಕ್ರೀನ್ ಗಾರ್ಡ್ ಹಾಕ್ಸ್ಕೊಳ್ಳಿ. ಮೊಬೈಲ್ಗೆ ಯಾವ ಥರ ಸ್ಕ್ರೀನ್ ಗಾರ್ಡ್ ಹಾಕ್ಸ್ಕೊತೀವೋ ಅದೇ ಥರ ಟಿವಿಗೂ ಸ್ಕ್ರೀನ್ ಗಾರ್ಡ್ ಹಾಕ್ಸ್ಕೊಳ್ಳಿ. ಅಂದರೆ ಹೆಲ್ಪ್ ಆಗುತ್ತೆ. ನನಗಂತೂ ನಿಜ ಹೊಟ್ಟೆ ಉರಿತೈತೆ. 60,000 ರೂಪಾಯಿ ಕೊಟ್ಟು ತೊಗೊಂಡಿರೋ ಟಿವಿ 3 ಇಯರ್ಸ್ ಬಂದಿಲ್ಲ. ಏನು ಮಾಡೋಕ್ಕಾಗಲ್ಲ, ನೋಡೋಣ, ರಿಪೇರಿ ಮಾಡ್ಸೋಣ ಅಂತ ತೊಗೊಂಡು ಬಂದಿದ್ದೀನಿ. ಆಗುತ್ತೋ ಇಲ್ವೋ ಚೆಕ್ ಮಾಡ್ಸೋಣ. ಇಲ್ಲಿ ಯಾರೋ ಇನ್ಫಾರ್ಮ್ ಮಾಡಿದ್ರು ಚೆನ್ನಾಗಿರುತ್ತೆ, ಮತ್ತು ಅದೇನೋ ಸ್ಕ್ಯಾನ್ ಮಾಡುತ್ತೆ ಟಿವಿ, ಏನಾಗಿದೆ ಅಂತ ಚೆಕ್ ಮಾಡಿ ಹೇಳ್ತಾರೆ ಅಂತ. ನೋಡೋಣ, ತೊಗೊಂಡು ಬಂದಿದ್ದೀನಿ. ಆದರೆ ಓಕೆ, ನಮ್ಮ ಬಜೆಟಲ್ಲಿ ಏನಾದರೂ ಆದರೆ ಮಾಡಿಸ್ತೀವಿ, ಇಲ್ಲಾಂದರೆ ನೀವನ್ನೇ ಪರ್ಚೇಸ್ ಮಾಡಬೇಕಾಗತ್ತೆ. ತುಂಬ ದಿನ ಯೂಸ್ ಮಾಡಿರೋಂಥ ಟಿವಿ ಆದರೆ ಓಕೆ. ಬಟ್ ಮನೆ ಹತ್ರನೂ ಬೇರೆ ಟಿವಿ ರಿಪೇರಿಯವ್ರನ್ನ ಮಾಡಿ ಕರೆಸ್ದೆ. ಅವರು ಹೇಳಿದ್ರು, ಮೇಡಮ್ 30-35 ತೌಸಂಡ್ ಹಂಗಾಗುತ್ತೆ ಅಂತ. ಸೊ ಹಾಗಾಗಿ ಬೇಡ ಅಂತ ಹೇಳಿ ಇಲ್ಲೆಲ್ಲೋ ನನ್ನ ಹಸ್ಬೆಂಡ್ಗೆ ಹೇಳಿದ್ರಂತೆ ಯಾರೋ, ಹಾಗಾಗಿ ಇಲ್ಲಿಗೆ ಬಂದಿದ್ದೀನಿ. ನೋಡೋಣ, ಆಗಲಿಲ್ಲ ಅಂದರೆ ಎನಿವೇ ಹೊಸ ಟಿವಿ ತೊಗೋತೀನಿ. ಯಾವುದು.
ಯಾರಿಗಾದ್ರೂ ಇದು ಟಿವಿ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಬೇಕಾದರೆ ಪ್ಲೀಸ್ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನನ್ನ ಹಸ್ಬೆಂಡ್ ವರ್ಕ್ ಹೋಗಿರೋದ್ರಿಂದ ಅವ್ರ ಫ್ರೆಂಡ್ನ ಕಳಿಸಿದ್ರು. ಅವ್ರ ಫ್ರೆಂಡ್ ಗಾಡಿನಲ್ಲೇ ಬಂದು ಟಿವಿ ತೊಗೊಂಡು ಬಂದು ರಿಪೇರಿ ಮಾಡೋ ಹತ್ರ ಟಿವಿಗಳಲ್ಲಿ ಹೋಗೋಣ ಅಂತ.
ಎಷ್ಟೊಂದು ಇದೆಲ್ಲ
ಅವರು ಬಿಲ್ಕುಲ್ ಕಮ್ಮಿ ಹೇಳ್ತಿರ್ಲಿಲ್ಲ, ಅವರು ತುಂಬ ರೇಟ್ ಜಾಸ್ತಿ ಹೇಳ್ತಿದ್ರು. ನಮಗೆ ಕನ್ಫ್ಯೂಷನ್ ಏನಂದರೆ, ಅದೇ ಅಮೌಂಟಿಗೆ ಇನ್ನೊಂದು ಸ್ವಲ್ಪ ದುಡ್ಡು ಹಾಕಿ ಹೊಸ ತೊಗೊಳೋದಾ ಅಥವಾ ಹೋದ್ರೋಗ್ಲಿ ಇಷ್ಟು ಕಮ್ಮಿನೇ ಇದೆಯಲ್ಲ ಇದನ್ನೇ ಮಾಡ್ಸೋದಾ ಅನ್ನೋ ಕನ್ಫ್ಯೂಷನಲ್ಲಿತ್ತು. ಸೊ ಹಂಗೋ ಹಿಂಗೋ ಒಂದು ಯೋಚನೆ ಮಾಡಿ ಒಂದು ಫೈನಲೈಸ್ ಮಾಡಿ, ಇಲ್ಲ ರಿಪೇರಿನೇ ಮಾಡ್ಸೋಣ ಈಗ ಸದ್ಯಕ್ಕೆ, ಆಮೇಲೆ ಹೊಸದು ತೊಗೊಂಡ್ರಾಗುತ್ತೆ ಈಗ ದಸರಾ ದೀಪಾವಳಿ ಆಫರ್ ಬಂದಾಗ ಅಂದ್ಕೊಂಡು ಅದನ್ನೇ ರಿಪೇರಿ ಮಾಡಿಸ್ಕೊಂಡು ಬಂದು. Thank you for watching. See you the next vlog. Please subscribe ಮಾಡ್ಕೊಂಡು ನೋಡಿ. Thank you.